ಇಷ್ಟೊಂದು ಕುಸುರಳು ಉಳಿದ್ ಬಿಡ್ತಲ್ಲ, ಏನ್ ಮಾಡೋದು ಅಂತ ವಿಚಾರ ಮಾಡೋದೇನ್ ಇಲ್ಲೇ ಇಲ್ರಿ. ಈಗ ನೋಡ್ರಿ, ನಾ ಒಂದು ಮಸ್ತ್ ರೆಸಿಪಿ ತೊಗೊಂಬಂದೇನ್ರಿ. ಚಿಕ್ಕಿ ಮಾಡ್ಬಿಟ್ಟೆ ರೀ. ಕುಸುರಳು ಏನ್ ಉಳ್ದಿತ್ತಲ್ಲ, ಚಿಕ್ಕಿ ಭಾಳ ಚಲೋ ಆತ್ರಿ. ಈ 15 ದಿವ್ಸ ಇಟ್ಕೊಂಡ್ ಆರಾಮ್ ತಿನ್ಬೋದು ನೋಡ್ರಿ. ಮುಂಜಾನೆ ಎದ್ದ ಒಂದ್ 2 ಚಿಕ್ಕಿ ಇಂತ ತಿಂದು ಒಂದ್ ಸ್ವಲ್ಪ ನೀರ್ ಕುಡಿದ್ ಬಿಟ್ರ ಶಾಂತ ಇರ್ತದ ಹೊಟ್ಟಿ. ಜೈ ಶ್ರೀರಾಮ್. ನಿಮ್ಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹೆಂಗಿದ್ದೀರಪ್ಪ ಎಲ್ಲಾರು? ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ನೆನಪ್ಲೆ ಕಮೆಂಟ್ ಮಾಡ್ರಿ. ನೋಡ್ರಿ, ಈಗಿದು ಕುಸುರಳದ. ನಾ ಏನ್ ಮಾಡ್ಬಿಟ್ಟೆ, ಬೆಲ್ಲ ಬ್ಯಾರೆ ಮಾಡ್ಕೊಂಡೆ, ಒಣ ಕೊಬ್ಬರಿ ಬ್ಯಾರೆ ಮಾಡಿದ್ದೆ. ಯಾಕಂದ್ರೆ ಪಾಕ ಮಾಡ್ಬೇಕಲ್ರಿ ಚಿಕ್ಕಿ ಅಂದ್ಮೇಲೆ. ಹಂಗಾಗಿ ಬೆಲ್ಲನ ತಕ್ಕೊಂಡೆ, ಒಣ ಕೊಬ್ಬರಿ ತಕ್ಕೊಂಡೆ. ಒಣ ಕೊಬ್ಬರಿ ಬೇಕಾದ್ರೆ ನೀವು ಹಿಂಗೇನು ಇಟ್ಕೋಬಹುದು, ಸಣ್ಣ ಹೆಚ್ಚಿರ್ತೀವಿ. ಆದ್ರೂ ನಾ ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ಅದನ್ನ. ಬೆಲ್ಲನು ಪಾಕಕ್ಕೆ ತಗೊಂಡ್ಬಿಡೋಣ ಅಂತ ಯೂಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದನ್ನಷ್ಟು ರೆಡಿ ಅದ. ಏನೇನ್ ಹಾಕಿದ್ದೆ ನಾನು? ಶೇಂಗಾ, ಪುಟಾಣಿ, ಒಣ ಕೊಬ್ಬರಿ, ಎಳ್ಳು, ಬೆಲ್ಲ ಇಷ್ಟೆಲ್ಲ ಹಾಕಿ ಕುಸುರಳು ಮಾಡಿದ್ದೆ. ಯಾವಾಗ? ಸಂಕ್ರಮಣಕ್ಕ. ಸೊ ಅದ್ರದ್ದು ಉಳಿದಿದ್ದನ್ನ ಈ ರೀತಿ ಮಾಡೋಣಂತ. ಈಗ ಇದನ್ನ ಅಳತಿ ಹೆಂಗಂದ್ರೆ ರೀ, ಈಗ 1 ಗ್ಲಾಸ್ ಇತ್ತು ಮಸಾಲೆ, ಅದ ಮ್ಯಾಲೆ 1/4 ಗ್ಲಾಸ್, 1.25 ಗ್ಲಾಸ್ ಅಷ್ಟು ಇತ್ರಿ ಅದ್ ಮಸಾಲೆ. ಒಂದು ಬುಟ್ಟಿಗೆ ತೆಗೆದಿಟ್ಕೊಂಡ್ಬಿಡೋಣ. ಇನ್ನೊಂದು ಪ್ಯಾನ್ ಒಳಗ್ ನಾನೇನ್ ಮಾಡಿದೆ, ಕಾಯ್ಲಿಕ್ಕಿಟ್ಟು ಬೆಲ್ಲ ಹಾಕೋಣಂತ್ರಿ. ಎಷ್ಟು ಬೆಲ್ಲ? ಫುಲ್ ಆಲ್ಮೋಸ್ಟ್ ಒಂದ ಬಟ್ಟಷ್ಟು ಕಮ್ಮಿ ಇರೋ ಹಂಗ ಬೆಲ್ಲ ತಗೊಂಡೆ. ಮ್ಯಾಲೆ ಒಂದ್ 3-4 ಚಮಚ ಅಷ್ಟು ಸಕ್ಕರೆ ಹಾಕಿದೆ ರೀ. ಕುರುಮ್ ಕುರುಮ್ ಬರ್ಬೇಕಲ್ಲ, ಅದಕ್ಕ ಸಕ್ಕರೆ ಹಾಕೇನಿ. ಮ್ಯಾಲೆ ಅದೇನ ಒಂದ್ ಸ್ವಲ್ಪ ಬೆಲ್ಲ ಕಣಗಳಿತ್ತಲ್ಲ ಕುಸುರಳೊಳಗ ಹಾಕಿದ್ದ, ಅದನ್ನು ಕೂಡ ಹಾಕಿದೆ. ಒಂದ್ ಅರ್ಧ ಚಮಚದಷ್ಟು ತುಪ್ಪ ಹಾಕಿ ಸಣ್ಣ ಉರಿ ಒಳಗ ಇದನ್ನ ಕಾಯ್ಲಿಕ್ಕೆ ಇಟ್ಟೇನಿ. ಸಣ್ಣ ಉರಿ ಒಳಗ ಮಾಡೋಣ್ರಿ, ಏನು ಗಡಬಡಿ ಬೇಡ. ಸ್ವಲ್ಪ ಏನಾರ ಹೊತ್ತಂದ್ರ ಕೆಟ್ಟ ಹೋಗ್ಬಿಡ್ತದ್ರಿ ರೆಸಿಪಿ. ಅದು ಕಾಯೋದ್ರಾಗ ಪ್ಯಾನ್ ಕಾದು ಆ ಬೆಲ್ಲ ಕರ್ಗೋದ್ರಾಗ ಇಲ್ಲಿ ಕಟ್ಟಿ ಸ್ವಚ್ಛ ಮಾಡ್ಕೊಂಡಿದ್ನ್ಯಾ, ಇಲ್ಲೊಂದ ಹನಿ ತುಪ್ಪ ಹಚ್ಚಿ ಕಟ್ಟಿ ಮೇಲೆ ಹಾಕ್ಬಿಡೋಣ್ರಿ, ಮಸ್ತ್ ಆಗ್ತದ. ಆಮೇಲೆ ಲಟ್ಟಣಗಿನಗೂ ಒಂದ್ ಸ್ವಲ್ಪ ಹಾಕೋಣ ಅಂತ, ತೆಳ್ಳಗ ಲಟ್ಟಿಸ್ಬೇಕಲ್ಲ, ಹಂಗಾಗಿ ಅದಕ್ಕೂ ಒಂಚೂರು ತುಪ್ಪ ಹಚ್ಕೊಂಡೆ ಲಟ್ಟಣಿಗೆಗೆ, ಕಟ್ಟಿಗೆ ಒಂಚೂರು ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಒಂದೊಂದ ಕೆಲ್ಸ ಹಾಕೋತ ಹೋಗ್ಬಿಡ್ತಾವ. ಈಗ ನೋಡ್ರಿ, ಬೆಲ್ಲ ಕರಗ್ಲಿಕತ್ತದ. ಕೆಲವೊಬ್ರು ಏನ್ ಮಾಡ್ತಾರ್ರಿ, ಇದ ಬೆಲ್ಲ ಫುಲ್ ತಗೋತಾರ, ಒಂದಕ್ಕೊಂದ್ ಬೆಲ್ಲ ತಗೊಂಡು ಚೂರ್ ಸೋಡಾ ಹಾಕ್ತಾರ. ಅದು ಒಮ್ಮೆ ಕಟಮ್ ಕುಟಮ್ ಬರೋ ಚಾನ್ಸಸ್ ಇರ್ತದ. ಆದ್ರೆ ಈಗೇನ್ ನಾ ಪ್ರೊಸೀಜರ್ ತೋರ್ಸೇನ್ಲ, ಅಂದ್ರ ಒಂದಕ್ ಒಂದ್ ಬೆಲ್ಲ ಹಾಕೋದಂದ್ರ ಒಂದ್ 2 ಸ್ಪೂನ್ ಅಷ್ಟು ಬೆಲ್ಲ ತೆಗದ ಅಲ್ಲಿ ಸಕ್ಕರೆ ಹಾಕ್ಬೇಕ್ರಿ. ಏನಾಗ್ತದ ನಿಮ್ಗ, ಕುರುಮ್ ಕುರುಮ್ ಬರ್ತದ, ಅದ ಟೇಸ್ಟ್ ಮಸ್ತ್ ಕೊಡ್ತದ್ರಿ ನಿಮ್ಗ. ಈಗ ನೋಡ್ರಿ, ಫುಲ್ ಕರಗ್ಬೇಕ್ರಿ. ಹೆಂಗ ಕರಗ್ಬೇಕಂದ್ರ, ಮೊದ್ಲು ನೀವು ಹಿಂಗ ಕೈಯಾಡ್ಸೋ ಮುಂದ ಗಟ್ಟಿ ಅನಸ್ತದ, ಆಮೇಲೆ ಹೌರ್ಗಾಗ್ತದ. ಅದ್ರ ಮೇಲೆ ಹೊಸದಾಗಿ ಮಾಡೋರ್ಗ ಗೊತ್ತಾಗ್ಬೇಕ್ ಹೆಂಗಂದ್ರ, ಅದ್ರಾಗಿಂದ ಒಂದೇ ಹನಿ ಈ ಬಟ್ಟಲೊಳಗ್ ನೀರ್ ಇಟ್ಕೊಂಡಿಲ್ಲ, ಅದ್ರೊಳಗ್ ಹಾಕಿದ್ರ ಗಟ್ಟಿ ಆಗ್ಬೇಕದ. ಮತ್ ವಾಪಸ್ ಹಂಗ ಆಗೋ ತನಕ ನಾವ್ ಪಾಕ ಮಾಡ್ಬೇಕಾಗ್ತದ.
ಇನ್ನೂ ಒಂದ್ ಹೇಳ್ತೇನ್ರಿ, ಇಷ್ಟ ಆದ್ಮೇಲೂ ಕೂಡ ಒಂದೇ ಸೆಕೆಂಡ್ ಇಟ್ಟೆ ನಾನು. ಯಾಕೆ ಇಟ್ನೆ ಅಂದ್ರ ಕ್ಯಾರಮೆಲ್ ಟೇಸ್ಟ್ ಬರ್ತದ ಅದೊಂದ್ ರೀತಿ ಏನು ಮಸ್ತ್ ಆಗ್ತದ್ರಿ ಹೇಳ್ತೇನಿ. ಕ್ಯಾರಮೆಲ್ ಟೇಸ್ಟ್ ಬಂತಂದ್ರ ಅದೇ ನಮ್ಗೆ 15-20 ದಿವ್ಸ ಚಿಕ್ಕಿ ಉಳಿಲಿಕ್ಕ ಹೆಲ್ಪ್ ಮಾಡ್ತದ. ಕಲರ್ ಒಂಚೂರು ಚಾಕ್ಲೇಟ್ ಗತೆ ಅನಿಸ್ತದ ಈ ಬೆಲ್ಲದ ಪಾಕ, ಆಮೇಲೆ ಕ್ಯಾರಮೆಲ್ ಟೇಸ್ಟ್ ಬರ್ತದ. ಸೊ ಈಗ ಆತ್ ನೋಡ್ರಿ, ಗ್ಯಾಸ್ ಆಫ್ ಮಾಡ್ಬಿಟ್ಟಿದ್ದೆ. ಇದಿಷ್ಟು ಏನ್ ಮಸಾಲೆ ಮಾಡಿ ಇಟ್ಕೊಂಡೆನಲ್ಲ ಅದನ್ನ ಅದಕ್ಕ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಅಂತ. ಏನು ಗಡಬಡಿ ಬ್ಯಾಡ್ರಿ, ಆರಾಮಾಗಿ ಮಾಡ್ಬೋದು. ಯಾಕಂದ್ರ ಬಿಸಿ ಇರ್ತದ ಇದು ಪ್ಯಾನ್, ದಪ್ಪ ತಳ ಇರುವಂತ ಪ್ಯಾನೇ ತಗೋಬೇಕು. ಅಥವಾ ಇಂಡಾಲಿಯಂ ಬುಟ್ಟಿ ತಗೊಂಡ್ರಂತೂ ಬಹಳ ಚಲೋ ರೀ. ಅಂದ್ರೆ ಏನಾಗ್ತದ, ಗ್ಯಾಸ್ ಆಫ್ ಮಾಡಿದ್ಮೇಲೂ ಒಂದ್ ಸ್ವಲ್ಪ ಬಿಸಿ ಇರ್ತದ. ಈಗ ಈ ರೀತಿ ನೋಡ್ರಿ, ಒಂದ್ ಸ್ವಲ್ಪ ಹಿಂಗ್ ಬಡದ್ ಬಡದ್ ತೆಳ್ಳಗ ಲಟ್ಟಿಸ್ಕೋಬೇಕ್ರಿ. ಆಮೇಲೆ ಲಘೂನೆ ಗಟ್ಟಿ ಆಗ್ಬಿಡ್ತದ ಇದು. ನೀವು ನೆಲದ ಮೇಲೆ ಅಥವಾ ಒಂದ್ ಪ್ಲೇಟಿಗೆ ಹಾಕ್ಬಿಟ್ರಂತೂ ಲಘು ಗಟ್ಟಿ ಆಗ್ತದ. ಹಂಗಾಗಿ ಈ ಟೈಮಿಗೆ ಒಂದ್ ಸ್ವಲ್ಪ ನಾವು ಫಾಸ್ಟ್ ಮಾಡ್ಬೇಕಾಗ್ತದ. ಹೆಂಗ ಅನಿಸ್ತು ಫ್ರೆಂಡ್ಸ್ ಈ ವಿಡಿಯೋ ನಿಮಗ? ಕಮೆಂಟ್ನಾಗ ಬರೀರ್ಲಾ, ಯೂಸ್ ಆಗ್ಬೋದಂತ. ನಾವು ಕುಸುರಳ್ಳಿ ಹಿಂಗ್ ಉಳಿದ್ರೆ ಏನ್ ಮಾಡ್ತಿದ್ವಿ ರೀ, ಸ್ವಲ್ಪ ಒಂದ ಎರಡು ಸ್ಪೂನ್ ಅಷ್ಟು ಉಳಿದ್ರ ಅದನ್ನ ಪಲ್ಯ ಹಾಕ್ಬಿಡ್ತೇವ್ರಿ ಮಿಕ್ಸಿಗೆ ಹಾಕಿ. ಅಥವಾ ಒಂದ್ ಮುಷ್ಟಿ ತನಕ ಹಿಂಗ್ ಉಳಿದ್ರ ಚಟ್ನಿ ಪುಡಿ ಮಾಡ್ಬಿಡ್ತೇವ್, ಅದನ್ನ ಹಾಕಿ ಮ್ಯಾಲ ಒಂದ್ ಸ್ವಲ್ಪ ಮಸಾಲೆ ಹಾಕಿ. ಈಗ ಜಾಸ್ತಿನ ಉಳಿದ್ ಬಿಟ್ಟಿರ್ತದಲ್ರಿ. ಆಮೇಲೆ ಮನಿ ಒಳಗ್ ಹುಡುಗರು ಇದ್ರ ಅಥವಾ ಸಿಹಿ ಇಷ್ಟ ಆಗ್ತಿತ್ತಪ್ಪ, ಅಥವಾ ಯಾರಿಗಾದ್ರೂ ಏನಾದ್ರೂ ಹಿಂಗ ಊರಿಗ್ ಹೋಗೋದಿತ್ತು, ಮಾಡ್ಕೊಂಡ್ ಹೋಗೋದಿತ್ತು, ಆ ಟೈಮ್ನಾಗ ನೀವ್ ಈ ರೀತಿ ಚಿಕ್ಕಿ ಮಾಡ್ಕೊಂಡ್ ಹೋಗ್ಬೋದಲ್ರಿ. ಈಗ ಜನವರಿ ಫೆಬ್ರವರಿ ಒಳಗಂತೂ ಗಾಳಿಪಟ ಹಾರಿಸ್ತಾರ, ಚಿಕ್ಕಿ ಮಾಡ್ತಾರ, ಶೇಂಗಾ ಹೋಳ್ಗಿ, ಎಳ್ಳು ಹೋಳ್ಗಿ ಇದೇ ಅಲ್ರಿ ಸೀಸನ್ ಈಗ. ಸೊ ಹಂಗಾಗಿ ನಾನ್ ನಿಮಗ್ ಇದನ್ ಮಾಡೋದ್ ತೋರ್ಸೇನಿ, ನಿಮ್ಗ ಯೂಸ್ ಆಗಿರ್ಬೋದು ಅನ್ಕೊಂಡೇನ್ರಿ. ನೆನ್ನಪ್ಲೆ ಕಮೆಂಟ್ನಾಗ ಬರೀರಿ, ನಂಗ್ ಬಹಳ ಖುಷಿ ಆಗ್ತದ ನೀವು ಬರದ್ರ ಯೂಸ್ ಆತಪ್ಪ ಇವ್ರಿಗ ಅಂತ ನನಗೂ ಖುಷಿ ಆಗ್ತದ. ನೋಡ್ರಿ ಎಂತ ಲಘು ಎದ್ ಬಿಡ್ತದ್ರಿ, ಯಾಕಂದ್ರ ನೆಲ ಅಲ್ರಿ, ಏನಾದ್ರು ಕಟ್ಟಿ ಅಂದ್ರ ಕೆಳಗ ತಂಪ್ ಇರ್ತದಲ್ಲ, ಹಂಗಾಗಿ ತುಪ್ಪ ಹಚ್ಚಿರ್ತೀವಲ್ಲ ಬೇಗನೆ ಎದ್ ಬಿಡ್ತದ. ಫುಲ್ ಆರ್ಲಿಕ್ ಬಿಡ್ಬೇಕ್ರಿ. ಆರಿದ ಮೇಲೆ ನಿಮಗ್ ತಿನ್ಲಿಕ್ಕತ್ರ ಕುರುಮ್ ಕುರುಮ್ ಆಗಿ ಮಸ್ತ್ ಆಗ್ತಾವ್ರಿ ಚಿಕ್ಕಿ. ಇಲ್ಲಿ ನೋಡ್ರಿ ತೋರಿಸ್ಲಿಕತ್ತೀನಿ. ಈಗ ಇನ್ನೊಂದ್ ಹೊಸ ಟ್ರೆಂಡ್ ಏನ್ ಬಂದದಂದ್ರ ಈ ರೀತಿ ಶೇಪ್ ಮಾಡಂಗಿಲ್ಲ, ಮುರಿದು ಇಡ್ತಾರ. ಆದ್ರ ನಾನ್ ನಿಮಗ ಶೇಪ್ ಮಾಡಿ ತೋರ್ಸೇನಿ. ಮತ್ತೆ ನಾನ್ ನಿಮ್ಗ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಜೈ ಶ್ರೀರಾಮ್.